ಅಮ್ಮ, ಅಪ್ಪ ಕಾಣ್ತಾ ಇಲ್ಲ, ರಾಜು ಕಾಣ್ತಾ ಇಲ್ಲ, ಎಲ್ಲಿ ಹೋದ್ರು?
ಅದೇನೋ ಇನ್ಸ್ಪೆಕ್ಟರು ಫೋನ್ ಮಾಡಿದ್ರಪ್ಪ, ಆ ಡಾಕ್ಟರ್ ಏನೋ ಸಿಕ್ನಂತ, ಅದಕ್ಕೆ ಅವನ್ನ ಕರ್ಕೊಂಡು ಬರ್ತಾ ಇದೀವಿ ಸ್ಟೇಷನ್ಗೆ, ನೀವು ಬರ್ರಿ ಅಂತಂದ್ರು. ಹಾಗಾಗಿ ರಾಜು ಮತ್ತು ನಿಮ್ಮಪ್ಪ ಹೋಗಿದಾರಪ್ಪ ಸ್ಟೇಷನ್ಗೆ. ಏನಾಗುತ್ತೋ ಏನೋ. ಹಾಂ, ನಾನು ಈ ರೀತಿ ಅನ್ಕೊಂಡಿರ್ಲಿಲ್ಲ, ಸೀತಾ ಈ ರೀತಿ ಮಾಡ್ತಾಳಂತ ನನ್ನ ಕನಸು ಮನಸ್ಸಿನಲ್ಲೂ ಅನ್ಕೊಂಡಿರ್ಲಿಲ್ಲ.
ಎಲ್ಲ ಮನೆಯವರೇ ಕುತಂತ್ರ ಮಾಡ್ತಾರಮ್ಮ, ಯಾರು ಹೆಂಗಿರ್ತಾರೆ ಅನ್ನೋದು ಒಂಚೂರು ಗೊತ್ತಾಗಲ್ಲಮ್ಮ. ನೋಡು, ತಂಗಿ ತಂಗಿ ಇವಳು ಅಂತ ಪ್ರಾಣ ಬಿಡ್ತಾ ಇದ್ಲು, ಇವಳನ್ನೇ ಕತ್ತಿಸ್ಕಕ್ಕೆ ಬಂದಂಥ ತಂಗಿ.
ರೀ ಅಲ್ಲ, ಅವಳನ್ನ ಜೈಲ್ಗೆ ಹಾಕಿಸ್ಬಿಟ್ರ? ಏನು ಮಾತಾಡ್ತಾ ಇದ್ದೀರಾ ನೀವು? ನನ್ನ ತಂಗಿಗೆ ಏನಾಯ್ತು?
ನನ್ನ ತಂಗಿ ಅಂದರೆ ನಾನು ಸುಮ್ಮನೆ ಇರಲ್ಲ ಲಕ್ಷ್ಮಿ, ಒಳ್ಳೆಯವಳಾಗಬೇಕು, ಇಷ್ಟೊಂದು ಒಳ್ಳೆಯವಳಾಗಬಾರ್ದು, ಅದೇ ಕಂಟಕ ಆಗೋದು ಏನು. ಅವರು ನಿನಗೆ ಮಾಡಿರೋ ದ್ರೋಹನೇ ಗೊತ್ತಾಗ್ತಿಲ್ವೇನೆ? ನಿನ್ನ ಮಕ್ಕಳನ್ನ ನಿನ್ನ ಹತ್ರ ಈಗ ಇರದೆ ಐಶ್ವರ್ಯಾಗಿರುವಂಗೆ ಮಾಡಿದ್ದಾರೆ ಅವರು. ಹಾಂ, ನೀನು ಒಂಚೂರಾದರೂ ನಿನಗೆ ಮಕ್ಕಳ ಬಗ್ಗೆ ಯೋಚನೆ ಇಲ್ಲ, ನಿನ್ನ ತಂಗಿ ಬಗ್ಗೆನೇ ಯೋಚನೆ ಇಲ್ಲ. ಅಲ್ಲ, ನಿನ್ನನ್ನೇ ಕೊಲ್ಲೋಕೆ ಹೋಗಿ ನಿನ್ನ ಹೊಟ್ಟೆಲಿರೋ ಮಗುನ ಸಾಯ್ಸಕ್ಕೆ ಹೊಂಟಿರೋರು, ಅಂಥದ್ರಲ್ಲಿ ಅವಳನ್ನ ತಂಗಿ ಅಂತೀನಿ.
ಅವಳು ಒಂದು ಮಗು ಬೇಕು ಅನ್ನೋ ಕೆಟ್ಟ ಇದರಿಂದ ಆಲೋಚನೆಯಿಂದ ಹಂಗೆ ಮಾಡಿರ್ಬೋದು ರೀ. ಅವಳು ನನ್ನ ಹೊಟ್ಟೆಲಿ ಎರಡು ಮಗು ಇದೆ, ಅದರಲ್ಲಿ ನಾನು ಒಂದು ತಗೋಬೋದು ಅಂತ ಅವಳು ಪ್ಲ್ಯಾನ್ ಹಾಕಿದ್ಲು. ನಾನು ಕೊಡಲ್ಲ ಅನ್ನಲ್ಲ, ಸಿಟ್ಟಿಗೆ ಹಂಗೆ ಮಾಡಿದಾಳೆ. ಅವಳದೇನು ತಪ್ಪಿಲ್ಲ, ಇದರಲ್ಲೆಲ್ಲ ತಪ್ಪು ಆ ಡಾಕ್ಟ್ರದೇ. ಹ್ಞೂ
ಡಾಕ್ಟ್ರದೋ ಅವಳ್ದು, ಇವಳು ಹೇಳಿದಾಗ ಡಾಕ್ಟ್ರ್ ಕೇಳಿರ್ತಾನೆ, ಇವಳು ದುಡ್ಡು ಕೊಡ್ತಾನೆ ಅಂದಾಗನೇ ಅವ್ನು ಹೇಳಿರ್ತಾನೆ ಅಲ್ಲ. ಈಗ ಗೊತ್ತಾಗುತ್ತಲ್ಲ, ಬಾಯ್ ಬಿಡ್ತಾನೆ ಡಾಕ್ಟ್ರ್ ಏನು ಅಂತ. ನೀನು ಅವಳು ವಹಿಸ್ಕೊಂಡು ಬರೋಂಗಿಲ್ಲ, ಅವಳ ಮನೆಗೆ ಇನ್ನು ನಿಮ್ಮ ಅಪ್ಪ ಅಮ್ಮನ ನಿನ್ನ ಪಾಲಿಗಿಲ್ಲ ಅಂತ ತಿಳ್ಕೊಂಡ್ಬಿಡ್ಬೇಕು. ಇನ್ನು ನಮ್ಮ ಮನೆಯೇ ನಿನಗೆ ಎಲ್ಲ. ನಿಮ್ಮ ಅಪ್ಪ ಅಮ್ಮನ ಮನೆ ಕಾಲಿಡೋದಾದರೆ ನನ್ನನ್ನು ಮರೆತು ಬಿಡಬೇಕಾಗತ್ತೆ ಲಕ್ಷ್ಮಿ.
ಅಪ್ಪ ರಮೇಶ, ಸ್ವಲ್ಪ ಸುಮ್ಮನಿರಪ್ಪ, ಈಗ ಆರಾಮಾಗತ್ತಾಳ ಅವಳು, ಮತ್ತೆ ಅವಳಿಗೆ ಟೆನ್ಷನ್ ಕೊಡಬೇಡ ನೀನು. ಏನು ಅವಳು ಆರಾಮಾಗಬೇಕು ಅಷ್ಟೇ ಮೊದಲಿಗ. ಲಕ್ಷ್ಮಿ, ನೀನೇನು ಚಿಂತೆ ಮಾಡಬೇಡವ, ಯಾರ ಬಗ್ಗೆನೂ ಯೋಚನೆನೂ ಮಾಡಕ್ಕೆ ಹೋಗ್ಬೇಡ, ಸ್ವಲ್ಪ ರೆಸ್ಟ್ ತಗೋ ನನ್ನ ಮಗಳ. ಏನು ಹುಷಾರಾಗು. ಮಕ್ಕಳ ನಾವು ನೋಡ್ಕೊಂಡು ಬನ್ನಿ. ಅಲ್ಲೇ ಇದ್ನಿ ಇಷ್ಟೊತ್ತನ, ಯಶುನ್ಯಾಗ ಅದಾವು, ಆರಾಮದಾವು, ಆಡತಾವು. ಆದ್ರೆ ಅವನ್ನ ಹೊರಗೆ ತರ್ದಂಗಂತ ನಿಂಗೆ ಹಾಲು ಕುಡಿಸ್ಬೇಕಂತ ಹೇಳು, ಮಕ್ಕಳನ್ನ ತೊಗೊಂಬರ್ತೀವಿ. ಸರಿ ಅತ್ತೆ. ಆದರೂ ರೀ, ಸೀತಾ ಸೀತನ್ನ ಅರೆಸ್ಟ್ ಮಾಡಿಸ್ಬಾರ್ದಾಗಿತ್ತು.
ನಿನ್ನ ಹತ್ರ ಇದ್ದರೆ ಇದನ್ನೇ ಮಾತಾಡ್ತಿಲ್ಲ. ಹ್ಞೂ, ನಿನ್ನ ಹತ್ರ ನಾನು ಇರಲೇಬಾರ್ದಲ್ವಾ? ನೀನು ನನ್ನ ಬಗ್ಗೆ ನನ್ನ ಮಕ್ಕಳ ಬಗ್ಗೆ ಏನೂ ಯೋಚನೆ ಇಲ್ಲ ನನಗೆ. ನಾನು ಎಷ್ಟು ನಿನ್ನ ಬಗ್ಗೆ ಯೋಚನೆ ಮಾಡ್ತೀನಿ ಗೊತ್ತಾ? ನೀನಿಲ್ಲ ಅಂದಿದ್ರೆ ನಾನು ಬದುಕ್ತಾನೆ ಇರಲಿಲ್ಲ ಲಕ್ಷ್ಮಿ. ನೀನು ಸತ್ತಿದ್ದೆ ಕಣೆ, ಸತ್ತು ಬದುಕಿದೆ, ಆದರೆ ನಿನಗೆ ಅದು ಅರಿವಾಗ್ತಾ ಇಲ್ಲ. ನಿನಗೆ ಅವಳದೇ ಧ್ಯಾನ ಅಲ್ಲ, ತಂಗಿ ಅನ್ನೋ ಮಮಕಾರ. ಹ್ಞೂ, ಹೆಂಗೋ ನೀನು ಸಾಕ್ಬಿಟ್ಟಿದಾರಲ್ಲ, ತಂಗಿ ಅನ್ನೋ ಮಮಕಾರ.
ರೀ, ನಾನು ಹೇಳೋದಾದ್ರೆ ನಾನು ಇವೆರಡು ಮಕ್ಕಳು ಹಂಗಿರ್ಲಿ, ಅವಳ ಮಕ್ಕಳು ಹೇರಲ್ಲ ಅಂದರೆ ನಾನು ಅವಳಿಗೆ ಇನ್ನೊಂದು ಮಗುನ ಹೆತ್ಕೊಡ್ತೀನಿ ಹೊತ್ತು, ಆದರೆ ಈ ಮಕ್ಕಳು ಕೊಡಲ್ಲ. ಯಾಕಂದರೆ ಇದು ನನ್ನ ತಂದೆ ತಾಯಿ, ನಾನು ಕೊಡಲ್ಲ ರೀ.
ಯಾಕೆ ಅವಳಿಗೇನು ಮಕ್ಕಳಾಗಲ್ವಾ? ಮಕ್ಕಳಾಗು ಆಗದೇ ಇರೋ ಕೊರತೆ ಇದೆಯಾ? ಏನೂ ಇಲ್ಲ. ಅವಳು ಬ್ಯೂಟಿ ಹಾಳಾಗಬಾರ್ದು ಅಂತ ಇನ್ನೊಬ್ಬರು ಬ್ಯೂಟಿ ಹಾಳು ಮಾಡಕ್ಕೆ ನಿಂತಿದ್ದಾಳ. ಬೇಡ ಲಕ್ಷ್ಮಿ, ನಮ್ಗೆ ಎರಡು ಮಗು ಸಾಕು. ನಾನು ನಿನ್ನ ಸಿಜ್ರಿನೊಳಗೆ ಆಪ್ರೇಷನನ್ನು ಮಾಡಿಸ್ಬಿಟ್ಟಿದ್ದೀನಿ, ಮುಗಿದೋಯ್ತು. ಇನ್ನೇನು ನಿಂಗೆ ಮಕ್ಕಳಾಗಲ್ಲ ಇಲ್ಲ.
ಏನು ಹೇಳ್ತಾ ಇದಾರೆ ರೀ? ನನಗೆ ಆಪರೇಷನ್ ಮಾಡಿಸಿದ್ರ? ನನ್ನೊಂದು ಮಾತು ಕೇಳಿದೆ.
ಇವೆರಡು ಮಗು ಆಗ್ಬೇಕಾದ್ರೆ ಸತ್ತು ಬದುಕದೆ, ಇನ್ನೆಲ್ಲಿ ಮಗು ಸಾಕು ನನಗೆ. ಇವೇ ಎರಡು ಮಕ್ಕಳು ಸಾಕು, ಇನ್ನೇನು ಬೇಡ ನನಗೆ.
ಹೌದಮ್ಮ ಲಕ್ಷ್ಮಿ, ಎದಕ್ಕೆ ಬೇಕು ಮಕ್ಕಳು? ನಿನಗೆ ದೇವರು ಕೇಳ್ದಂಗೆ ಒಂದು ಗಂಡು ಒಂದು ಹೆಣ್ಣು ಎರಡು ಮಕ್ಕಳನ್ನ ಕೊಟ್ಟಿದ್ದಾನೆ, ಸಾಕು. ನಿಮ್ಮ ಜೀವನಕ್ಕೆ ಎಷ್ಟು ಸಾಕು. ಆರೋಗ್ಯವಾಗಿ ಕ್ಷೇಮವಾಗಿದೆಯಾ? ಈಗೇನು ತೊಂದರೆ ಇಲ್ಲ, ಆಪರೇಷನ್ ಆಗೈತೆ, ಇನ್ನು ಆರಾಮ್. ಐದು ತಿಂಗಳು ರೆಸ್ಟ್ ಮಾಡು, ಆಮೇಲೆ ಡ್ಯೂಟಿಗೆ ಹೋಗುವಂತೆ. ಅತ್ ನಿನಗೆ ಶಾಶ್ವತವಾಗಿ ಡ್ಯೂಟಿನೇಮ್ಮ, ಅತ್ ನಿನಗೆ ಯಾವ ಟೆನ್ಷನ್ ಇರಲ್ಲ. ಇನ್ನು ಮತ್ತೆ ಮಕ್ಕಳಾಯಿತು ಅದು ಇದು ಅಂತ ಏನಿಲ್ಲ, ನೀನು ಮತ್ತೆ ನಿನ್ನ ಕೆಲಸನ ಮುಂದುವರಿಸ್ಬೋದು. ಸರಿ ಅತ್ತೆ, ನೀವು ಹೇಳೋದು ನನಗೆ ಅದು ಹಾಗೆ ಅನಿಸುತ್ತೆ. ರೀ, ನಂಗೆ ಇಲ್ಲಿರೋದಕ್ಕಿಂತ ಮನೆ ಕರ್ಕೊಂಡು ಹೋಗ್ಬಿಡ್ರಿ, ನಂಗೆ ಅಲ್ಲೇ ರೆಸ್ಟು. ಹ್ಞೂ, ಏನು ಮಾಡತ್ತೀರ ರಮೇಶ್ ಅವರೇ?
ಓ ಬನ್ನಿ ಮೇಡಮ್. ಮೇಡಮ್, ಅದು ನಾವು ಲಕ್ಷ್ಮಿನ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ಬೋದಾ?
ಹ್ಞೂ, ಕರ್ಕೊಂಡು ಹೋಗ್ಬೋದು. ಆದ್ರೂ ಇನ್ನೊಂದು ಎರಡು ದಿನ ಇರಲಿ ಅಂತಿದ್ದೆ. ಸರಿ, ಕರ್ಕೊಂಡು ಹೋಗ್ಬೋದು. ಆದರೆ ಮಕ್ಕಳು ಒಂದು ವಾರ ಇಲ್ಲೇ ಇರಬೇಕಾಗುತ್ತೆ.
ಅದೇಕಾಗುತ್ತೆ ಡಾಕ್ಟರ್? ಲಕ್ಷ್ಮಿ ಅಲ್ಲಿ, ಮಕ್ಕಳು ಇಲ್ಲಿ, ಅದು ಹೇಗೆ? ಬೇಡ, ಅದಕ್ಕೆ ನನಗೆ ಏನು ಲಕ್ಷ್ಮಿನ ಇಲ್ಲೇ ಇಡಬೇಕಾ?
ನೋಡಿ, ಇವ್ರನ್ನ ಕರ್ಕೊಂಡು ಹೋಗ್ಬೋದು. ಮಕ್ಕಳನ್ನ ನಾವು ಜೋಪಾನವಾಗಿ ನೋಡ್ಕೋತೀವಿ. ಅವ್ಕ್ ಹಾಲು ಹೊಟ್ಟೆಗೆ ಎಲ್ಲ ನಾವು ಮಾಡ್ತೀವಿ. ನೀವೇನು ತೊಂದರೆ ತೊಗೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ತಾಯಿ ಅವ್ರಿಗೆ ಮನೆಯೇ ಒಂಥರ ಇದು ಅಂತ ಅನ್ಬೋದು. ಹಾಸ್ಪಿಟ್ಲ್ಗಿಂತ ಮನೆ ಬೆಸ್ಟ್ ಅಂತ ಅನ್ಸುತ್ತಂಗೆ ಅವ್ರನ್ನ ಕರ್ಕೊಂಡು ಹೋಗ್ಬೋದು. ಇಲ್ಲ ಡಾಕ್ಟರ್, ನನ್ನ ಮಕ್ಕಳು ಇಲ್ಲೇ ಇರೋದಾದರೆ ನಾನು ಇಲ್ಲೇ ಇರ್ತೀನಿ. ನನ್ನ ಎದೆ ಹಾಲನ್ನೇ ಕೊಡ್ತೀನಿ ಹೊರತು ನಾನು ಅದು ಇದು ಪೌಡ್ರ್ ಹಾಲು ಕೊಡೋಕೆ ಹೋಗಲ್ಲ. ನನಗೆ ನನ್ನ ಮಕ್ಕಳೇ ಕ್ಷೇಮವಾಗಿರಬೇಕು. ಅವ್ರಿಗೂ ಇರೋವರೆಗೂ ಬರೋವರೆಗೂ ನಾನು ಇಲ್ಲೇ ಇರ್ತೀನಿ. ನನಗೆ ಮನೆಗೆ ಹೋಗೋದು ಬೇಡ, ನನ್ನ ಮಕ್ಕಳು ಕರ್ಕೊಂಡೇ ನನ್ನ ಮನೆ ಕಾಲಿಡಬೇಕು. ಸರಿ, ಹಾಗಾದರೆ ಹಾಗೆ ಮಾಡೋಣಂತೆ. ಸೆವೆನ್ ಮಂತ್ ಬೇಬೀಸ್ ಆಗಿರೋದ್ರಿಂದ ಅವ್ರಿಗೆ ನಾವು ಕೇರ್ ತೊಗೋಬೇಕಾಗುತ್ತೆ. ಐಸಿನಲ್ಲಿ ಇಟ್ಟರೆ ಮಕ್ಕಳು ಸ್ಟ್ರಾಂಗ್ ಆಗ್ತಾರೆ. ಸೊ ಒಂದು ಬೇಬಿ ಅಂತೂ ಫುಲ್ಲು ವೀಕ್ ಇದೆ, ಭಾಳ ಸಣ್ಣ ಇದೆ ಒಂದು ಬೇಬಿ. ಸೊ ಆಲ್ ರೈಟ್, ಅದಕ್ಕೆ ನಾನು ಹೇಳ್ತಾ ಇರೋದು ಅವ್ರ ಜೊತೆ ನೀವು ಟ್ರೀಟ್ಮೆಂಟ್ ತೊಗೋಬೋದು. ಸೊ ಹೇಳೋದಾದರೆ ನೀವು ಈ ರೀತಿ ಮಾಡೋದು ಒಳ್ಳೆಯದು. ಸರಿ ಮೇಡಮ್, ಆಯಿತು. ಹಾಗಾದರೆ ಪೇಷಂಟ್ ಜೋಡಿ ಒಬ್ಬರೇ ಇರಬೇಕು. ನೈಟ್ ಮಾತ್ರ ಒಬ್ಬರಿಗೆ ಇರೋಕೆ ಅಲ ಅಲಾವಿಲ್ಲಿ, ಇಬ್ಬರದ್ದು ಇರೋಕ್ಕಾಗಲ್ಲ ರಮೇಶ್ ಅವರೇ. ಇಲ್ಲ ನಿಮ್ಮ ತಾಯಿ ಇರಲಿ, ಇಲ್ಲ ನೀವು ಇರಲಿ. ನಾನು ಹೇಳೋದಾದರೆ ಲಕ್ಷ್ಮಿ ಹತ್ರ ಒಬ್ಬರು ಹೆಣ್ಮಗಳೇ ಇರಬೇಕು ಹೊರತು ಗಂಡು ಮಕ್ಕಳಲ್ಲ. ಸೊ ಅವ್ರಿಗೆಲ್ಲ ಪ್ರಾಬ್ಲಮ್ ಇರುತ್ತೆ, ಅದನ್ನು ನೋಡ್ಕೋಬೇಕಾಗಿರೋದು ಹೆಣ್ಮಗಳೇ. ನಾವು ನೀವು ನರ್ಸ್ ನರ್ಸ್ ಅಟೆಂಡ್ ಮಾಡೋ ಅಂದರೆ ನಾವು ನರ್ಸ್ನ ಇಡ್ತೀವಿ.
ಅವ್ರನ್ನ ಕೇರ್ ಟೇಕರಾಗಿ ಒಬ್ಬರನ್ನ ನರ್ಸ್ನ ಇಡಿ. ಆ, ನಮ್ಮಮ್ಮ ಮನೇಲಿ ಬೇಕು, ಆ, ನಾನು ಅವ್ರ ಜೊತೆ ಇರ್ತೀನಿ.
Okay, that's all.
Lakshmi, ನೀನು ಇಲ್ಲೇ ಮಲ್ಕೊಂಡಿರು, ನಾನು ಸ್ವಲ್ಪ ಹೊರಗೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಎಲ್ಲಿಗೆ ಹೋಗ್ತಾ ಇದೀಯೋ?
ಅಮ್ಮ, ಸ್ವಲ್ಪ ಟೇಷನ್ ತನಕ ಹೋಗಿ ಬರ್ತೀನಿ. ಅಪ್ಪನೂ ಹೋಗಿದಾರಲ್ಲ, ನನಗೂ ಅಲ್ಲಿ ಡಾಕ್ಟರ್ ನೋಡಬೇಕು ಅಂತ ಅನಿಸ್ತದೆ, ಸ್ವಲ್ಪ ಹೋಗಿ ಬರ್ತೀನಮ್ಮ. ಮೇಡಮ್.
ರೀ, ಓ ಬಂದ್ರ ಸರ್, ಬನ್ನಿ ಕೂತ್ಕೊಳ್ಳಿ. ಸರ್ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಳ್ಳಿ, ಈಗ ಬರ್ತಾ ಇದ್ದಾರೆ. ನಂಗೆ ಫೋನ್ ಮಾಡಿದ್ದೆ ನಾನು ಸರ್ಗೆ, ಬರ್ತಾ ಇದ್ದಾರೆ. ಡಾಕ್ಟರ್ ಸಿಕ್ಕಿದಂತ ಕರ್ಕೊಂಡು ಬರ್ತಾ ಇದ್ದಾರೆ. ನೀವೇನು ಚಿಂತೆ ಮಾಡೋಕೆ ಹೋಗ್ಬೇಡಿ, ನೀವು ಎಲ್ಲೇ ಕೂತ್ಕೊಂಡಿರಿ, ಬರ್ತಾರೆ.
ಸರಿ ಮೇಡಮ್.
ಸರಿ ಸರ್, ಕೂತ್ಕೊಳ್ಳಿ. ರೀ, ನಾನು ನೋಡ್ರಿ, ನನ್ನ ಚೂರು ಮಾತು ಕೇಳ್ರಿ, ನಾನು ತಪ್ಪು ಮಾಡುವಾಗ ಅನಿಸ್ತೀನ?
ಇಲ್ಲಮ್ಮ, ನೀನು ತಪ್ಪು ಮಾಡುವಾಗ ಅನಿಸೋದೇ ಇಲ್ಲ. ನೀನು ಮಹಾಲಕ್ಷ್ಮಿ, ನೀನು ನೀನು ಹೇಗೆ ತಪ್ಪು ಮಾಡ್ತೀಯಾ? ನೀನು ನೋಡಿದ್ರೆ ಹಾಗೆ ಅನಿಸೋದೇ ಇಲ್ಲ. ಒಳ ಒಳಗೆ ಸಂಚುಗಳು ಮಾಡಿ ಹುಳ ಹುಳ ತುಂಬಿಕೊಂಡ್ರು, ಕೆಟ್ಟ ದ್ವೇಷ ತುಂಬಿಕೊಂಡ್ರು, ಕೆಟ್ಟ ಪಿಸಾಚಿ ಹುಳ ನೀನು.
ರೀ, ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ ನೀವು. ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ ರೀ, ನನ್ನ ತಪ್ಪೇನೂ ಇಲ್ಲ. ನಾನು ಏನು ಇದರಲ್ಲಿ ಆಸೆ ಪಟ್ಟಿರ್ಲಿಲ್ಲ. ನನ್ನ ತಲೆ ತುಂಬಿಸಿದ್ದು ಡಾಕ್ಟ್ರೇ.
ಆ ಡಾಕ್ಟ್ರ್ ತಿನ್ನು ಅಂತಾನೆ, ತಿಂದ್ಬಿಡ್ತೀಯೇನೆ? ತಿಂದುಬಿಡ್ತೀಯೇನೆ?
ರೀ, ನನ್ನ ಮಾತು ಕೇಳ್ರಿ, ನನ್ನ ಮೇಲೆ ನಂಬಿಕೆ ಇಲ್ಬನ್ರಿ. ನಮ್ಮ ಅಕ್ಕನ ಕೊಲೆ ಮಾಡಕ್ ಹೋಗಿರ್ಲಿಲ್ಲ ರೀ, ಒಂದು ಕಲ್ ತಗೊಂಡು ಅನ್ಸೋಣ ಅಂತ ಹೋಗಿದ್ದೆ ಅಷ್ಟೇ, ಅದು ಹೀಗಾಗೋಯ್ತು.
ನಡೆಯಲೇ. ಏಯ್, ಎಂಥವನು ನೀನು ರಾಕ್ಷಸ? ಹಾಂ, ನನ್ನ ಹೆಂಡತಿಗೆ ಕೊಲೆ ಮಾಡೋದು ಕಲಿಸಿ ನೀನು ತಪ್ಪಿಸ್ಕೊಂಡು ಓಡ ಹೋಗ್ಬೇಕನ್ನತ್ತೇನೋ? ನೀವಿಬ್ಬರು ಇಲ್ಲೇ ಇಲ್ಲೇ ಜೈಲಲ್ಲೇ ಕೊಳಿಬೇಕು, ಹೋಗಿ ಮಾಡ್ತೀನಿ. ನೋಡಿ ಸರ್, ಬಿಟ್ಬಿಡಿ ಅವ್ರನ್ನ. ಮೇಡಮ್, ಅವ್ರನ್ನ ಒಳಗೆ ಹಾಕಿ.
ಹಾಂ ಸರ್. ಸರ್ ಸರಿ ರೀ, ಸ್ವಲ್ಪ ನಡಿಪ ಒಳಗೆ, ಬಿಟ್ಟರೆ ನೀನು ಕೊಂದ ಬಿಡ್ತಾರೆ ನೋಡಿ, ನಡಿ ಒಳಗೆ.
ಏನೇ? ಹಾಂ, ನನ್ನ ವಿಷಯ ಹೇಳಿಬಿಟ್ಟೇನೆ?
ನೀನು ವಿಷಯ ಹೇಳ್ದಂಗಿರ್ತಾರೇನೋ? ನಾನು ಇಲ್ಲಿ ಜೈಲಲ್ಲಿ ಕೊಳಿ ಹಾಗೆ ಮಾಡಿದವಳು ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ? ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಮನೆಯವರಲ್ಲಿ ನನಗೆ ಅಲ್ಲೂ ಜಾಗ ಇಲ್ದಂಗೆ ಮಾಡಿಬಿಟ್ಟಿಲ್ಲ ಡಾಕ್ಟರ್. ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ, ನಿನ್ನ ಜೈಲಲ್ಲಿ ನರಕ ಅನ್ಭವಿಸ್ಬೇಕು, ಆ ರೀತಿ ಮಾಡ್ತೀನಿ ನೋಡುವಂತೆ.
ನಿನ್ನನ್ನು ನಾನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ದೇನೆ? ನಿನ್ನಿಂದ ನಾನು ಈ ಜೈಲಿಗೆ ಬರುವಂಗಾಯಿತು. ನಿನ್ನನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ, ಹುಷಾರ್.
ಓಯ್, ಏನದು ಕಿಶಿಪಿ? ಸುಮ್ಮನಿದ್ರಿ ಇಬ್ರು ಇಬ್ರು ಮತ್ತೆ ಅಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ? ನಿಮ್ಮಿಬ್ಬರು ಬೇರೆ ಬೇರೆ ಇದಕ್ಕೆ ಹಾಕ್ತೀನಿ ನಿಂದ್ರಿ. ಹಾಕಿ ಮೇಡಮ್ ಮೊದಲೇ. ಇಲ್ಲಿ ನಂಗೆ ಬೆದರಿಕೆ ಹಾಕ್ತಾ ಇದ್ದಾರೆ ಇವರು, ನನ್ನನ್ನೇ ಜೈಲಿಗೆ ಬರೋಂಗ್ ಮಾಡ್ದೆ, ನಿನ್ನ ಇಲ್ಲೇ ಮುಗಿಸ್ತೀನಿ ಅಂತ ಇದ್ದಾರೆ.
<laughs> ಇಬ್ಬರಿಗೂ ಸರಿಯಾಗಿದೆ. ಇಬ್ಬರು ಕೂಡ ಪ್ಲ್ಯಾನ್ ಮಾಡಿದ್ರಿ. ಈಗ ನೀನು ಅವ್ನು ಮುಗಿಸು, ಅವ್ನು ನೀನು ಮುಗಿಸ್ತಾನೆ. ಇಬ್ಬರು ಇಲ್ಲೇ ಕೈಲಿ ಕತಮ್ ನಾಟಕ ಬಂದಾಗ್ಬಿಡುತ್ತೆ. ಮತ್ತೇನು? ಹ್ಞೂ ಓಯ್, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ you idiot doctor. ಹಾಂ, ನನ್ನ ಹೆಂಡ್ತಿನೇ ಬೇಕಾಗಿತ್ತೇನೋ ನಿನಗೆ? ಹಾಂ, ಅದು ಹೋಗಿ ಹೋಗಿ ಡಿ ಸಿ ಅವ್ರ ಮೇಲೆ ಕಣ್ಣು ಹಾಕ್ಬಿಟ್ಟಿದ್ಯಾ? ಹ್ಞೂ, ನಿನಗೆ ಎಷ್ಟು ಇರಬೇಕು ಚರುಬು. ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲೋ, ಸುಮ್ಮನೆ ಬಿಡೋ ಮಾತೇ ಇಲ್ಲ ಇವತ್ತು. ಇವತ್ತೆಲ್ಲೇ ಕಚ್ಚಿ ಸಿಕ್ಕಿ ಸಾಯಿಸ್ತೀನಿ.
ನೋಡಿ ಸರ್, ನೀವು ಹಾಗೆ ಮಾಡೋದಲ್ಲ, ಸರಿ ಅಲ್ಲ. ಬಿಟ್ಬಿಡಿ ಬಿಟ್ಬಿಡಿ ಸರ್, ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಸರ್, ಬಿಟ್ಬಿಡಿ ಅವ್ರನ್ನ.
ಮೇಡಮ್, ನನ್ನ ಹೆಂಡತಿ ಜೀವನೇ ಹೋಗಿತ್ತು ಗೊತ್ತಾ?
ನೋಡಿ, ಅದಕ್ಕೆ ತಾನೇ ನಾವು ಅವ್ರಿಗೆ ಒಳಗೆ ಹಾಕಿರೋದು. ನೀವು ಸುಮ್ಮನೆ ಬಿಡಿ, ಆಮೇಲೆ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಕೊಡ್ತೀರೋಣ.
ಅವ್ರು ಹೇಳ್ತಾ ಇದ್ದಾರೆ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ ಡಾಕ್ಟರ್, ಇಲ್ಲಾಂದ್ರೆ ಇಲ್ಲೇ ಕತ್ತೆ ಸಿಕ್ಬಿಡ್ತಿದ್ದೆ ನಿಂದು. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನೀನು ಒಂದು ಹೆಣ್ಣಿನೇ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ಲಲ್ಲ ನಿಮ್ಮಕ್ಕ, ಈಗೂ ಹಾಸ್ಪಿಟ್ಲಲ್ಲಿ ಇದ್ಕೊಂಡು ನಮ್ಮ ತಂಗಿನ ಜೈಲಿಗೆ ಹಾಕಿದ್ರ, ನಮ್ಮ ತಂಗಿನ ಬಿಡಿಸ್ಕೊಂಬರ್ರಿ, ಅವ್ರದ್ದೇನು ತಪ್ಪಿಲ್ಲ ಅಂತ ಇದ್ದಾಳೆ. ನೀನು ಒಂದು ಹೆಣ್ಣಿನೇ, ದೊಡ್ಡ ಬಂಡೆಕಲ್ಲ ತೊಗೊಂಡು ಅವ್ರ ಹೊಟ್ಟೆ ಮೇಲೆ ಹಾಕಕ್ಕೆ ಹೋಗಿದ್ದಲ್ಲ, ನೀನು ಒಂದು ಹೆಣ್ಣ. ನೀನು ಇಂಥ ಹೆಣ್ಣು ಅಂತ ನಾನು ಎಲ್ಲೂ ನೋಡಲಿಲ್ಲ. ಇನ್ನು ಮುಂದೆ ನಮ್ಮ ಮನೇಲಿ ನಿನಗೆ ಜಾಗನೇ ಇಲ್ಲ. ನನ್ನ ತಮ್ಮನಿಗೆ ನಾನೇ ಬೇರೆ ಮದುವೆ ಮಾಡ್ತೀನಿ ಕಣೆ. ಏನು ದೊಡ್ಡ ಬ್ಯೂಟಿಫುಲ್ ವರ್ಲ್ಡ್ ಇವಳು. ಹಾಂ, ಇವಳು ಯಂಗೆಸ್ಟ್ ಹಾಳಾಗುತ್ತಂತ, ಯಂಗೆಸ್ಟ್ ಮುಸುಡಿ ನೋಡ್ಕೊ ನಿನ್ನ ಮುಸುಡಿ ಮುಂಗ್ಲಿ ಮೂತಿಕ್ಕಿಂತ ಹತ್ತದಾಗಿದೆ. ನನ್ನ ಹೆಂಡತಿ ಮಗು, ನನ್ನ ಮಗು ನಿನಗೆ ಬೇಕಾಗಿತ್ತೇನೆ? ನನ್ನ ಹೆಂಡತಿ ಕಷ್ಟಪಟ್ಟು ಹಡ್ದು ಆ ಮಗುನ ಓಹೋ ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಅದನ್ನ ಮಗುನ ಹಡಿದ್ಮೇಲೆ ಅದನ್ನು ತೊಗೋಬೇಕು ಅನ್ನೋ ನಿನ್ನ ಪ್ಲ್ಯಾನು, ಅದರಿಂದ ದುಡ್ಡು ನನ್ನ ಹೆಂಡತಿ ನನ್ನ ಮಗುನ ತೊಗೋಬೇಕನ್ನೋ ಪ್ಲ್ಯಾನು ನಿಂದು, ಅದನ್ನು ನನ್ನ ಮಕ್ಕಳನ್ನ ಕೊಡೋಕ್ಕೆ ಇವನು ದುಡ್ಡು ತೊಗೊಳ್ಳೋನಂತೆ. ವಾ ವಾ ವಾ, ಏನು ಐಡಿಯಾ ಮಾಡಿದ್ದೀರಾ ಇಬ್ಬರು? ಹ್ಞೂ, ಯಾರಿಗೂ ಗೊತ್ತಿಲ್ಲದಂಗೆ ಎಷ್ಟೋ ದಿನ ಅಂತ ಕಳ್ಳಕತ್ರಿ ಆಟ ಆಡ್ತಿದ್ದೆ ಡಾಕ್ಟರ್ ನೀನು. ಹ್ಞೂ, ನೀನು ಜಾಸ್ತಿ ಮಾತಾಡೋಕ್ಕೆ ಹೋಗ್ಬೇಡ, ಇದ್ರಲ್ಲಿ ನಂದೇನೂ ಇಲ್ಲ. ಇವಳೇ ಬಂದು ಹೇಳಿದ್ದು ನಮಗೆ ಮಗು ಬೇಕು, ಏನಾದರೂ ಪ್ಲ್ಯಾನ್ ಮಾಡಿ, ಯಾರ್ದಾರು ಹೊಟ್ಟೆ ಎರಡು ಮಗು ಇದ್ದರೆ ಯಾರಿಗಾದರೂ ಬೇಡ ಆಗಿದ್ದರೆ ಕೊಡು ಅಂತ. ನಾನಂದೆ ಬೇರೆದು ಯಾಕೆ, ನಿಮ್ಮ ರಿಲೇಷನ್ ಒಳಗೆ ನಿಮ್ಮ ರಕ್ತನ ಆಗುತ್ತಲ್ಲ, ನಿಮ್ಮ ಅಕ್ಕನ ಹೊಟ್ಟೆಲಿ ಎರಡು ಮಗು ಇದೆ, ನಾನು ಅವ್ರಿಗೆ ಇನ್ನೊಂದು ಸಲ ಸ್ಕ್ಯಾನಿಂಗ್ ಬಂದಾಗ ಹೇಳ್ತೀನಿ ಅಂತ ಸುಮ್ಮನಾಗಿದ್ದೆ, ಸರ್ಪ್ರೈಸ್ ಕೊಟ್ಟರಾಯ್ತು ಅಂತ. ಆದರೆ ಇವಳು ಆ ಮಗು ಅವ್ರಿಗೆ ಹೇಳಕ್ಕೆ ಹೋಗ್ಬೇಡ್ರಿ, ನನಗೆ ಕೊಡು ಅಂದರು. ಅದಕ್ಕೆ ನನಗೂ ದುಡ್ಡು ಸಿಗುತ್ತೆ, ನಾನು ಸಪ್ರೇಟಾಗಿ ಕ್ಲಿನಿಕ್ ಇಟ್ಕೊಳ್ಳೋಕೆ ದುಡ್ಡು ಸಿಗುತ್ತೆ ಅಂತ ನಾನು ಓಕೆ ಅಂದೆ. ಇದ್ರಲ್ಲಿ ನಂದೇನು ತಪ್ಪು? ಹಾಂ, ನಂದೇನು ತಪ್ಪು ಅಂತೀನಿ? ಏನೂ ತಪ್ಪಿಲ್ಲ. ಈಗ ಸಾಯೋವರೆಗೂ ಇಲ್ಲೇ ಮುದ್ದೆ ಮುರಿತಾ ಇರಿ ಇಬ್ಬರು. ಏನು ಏ ರಾಜು, ಇಲ್ಲಿ ಯಾಕೋ ಬಂದಿದ್ಯಾ? ಏನು ಹೆಂಡತಿ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದೆಯಾ? ಏನು ಮಾತಾಡ್ತಾ ಇದೀಯಾ? ನಾ ಯಾವ ಹೆಂಡತಿ, ಯಾವ ಸಂಬಂಧ, ಯಾರೂ ಇಲ್ಲ ನನಗೆ. ನಾನು ಇನ್ನು ಮುಂದೆ ಬೇರೆ ಮದುವೆ ಆಗವನೇ. ಹ್ಞೂ, ನಾನು ಯಾರು ಹೇಳಿದ್ರು ಕೇಳೋವಲ್ಲ, ಬಿಡೋವನು ಅಲ್ಲ. ಯಾಕಂದರೆ ನನಗೂ ಜೀವನ ಇದೆ, ನನಗೂ ಇನ್ನೂ ವಯಸ್ಸು. ಅಂಥದ್ರಲ್ಲಿ ಇವಳು ಆರು ತಿಂಗಳು ಗಂಡನ ಮನೇಲಿ, ಆರು ತಿಂಗಳು ತವ್ರ ಮನೇಲಿ, ಇಂಥವಳನ್ನ ಕಟ್ಕೊಂಡು ನಾನೇನು ಮಾಡಲಿ ಅಣ್ಣ? ಆಗಲ್ಲ. ನನಗೆ ನನಗೆ ಇಷ್ಟಪಡುವಂಥ ಹುಡುಗಿ ಬೇಕು ಅಣ್ಣ. ನೀನೇ ಹುಡುಕಿ ನಾನು ಮದುವೆ ಮಾಡು, ನಾನು ಮದುವೆಗೆ ರೆಡಿ ಇದ್ದೀನಿ. ನಾನಂತೂ ಡೈವರ್ಸ್ಗೆ ಅಪ್ಲೈ ಮಾಡಿದ್ದೀನಿ. ಇವ್ರು ಈ ರೀತಿ ಮಾಡಿದಾರೆ ಅಂದರೆ ನನ್ನ ಕೋರ್ಟ್ ಡೈವರ್ಸ್ ಕೊಡಿಸೇ ಕೊಡಿಸುತ್ತೆ. ನಾನು ಇವ್ರಿಗೆ ಯಾವ ಇದನ್ನು ಕೊಡಬೇಕಾಗಿಲ್ಲ, ಲಾಭ ಏನು ಯಾವ ದುಡ್ಡನ್ನು ಕೊಡಬೇಕಾಗಿಲ್ಲ.
ನೋಡಪ್ಪ ರಾಜು, ಮನೇಲಿ ಮಾತಾಡೋಣ ಈಗ ನಡಿ. ಅವಳು ಮಾಡಿರೋ ತಪ್ಪು, ಅವಳಿಗೆ ಶಿಕ್ಷೆ ಆಗಿದೆ, ದೇವರು ಸರಿಯಾದ ಶಿಕ್ಷೆನೆ ಕೊಟ್ಟಿದ್ದಾನೆ. ಅವಳನ್ನ ನೀನು ಬ ಕರ್ಕೋತೀನಿ ಅಂದ್ರೆ ನಾನು ನಮ್ಮ ಮನೆ ಒಳಗೆ ಕರ್ಕೊಳ್ಳಲ್ಲ. ಹಂಗ ನನ್ನ ಮಗಳು, ನನ್ನ ಸೊಸೆ ಲಕ್ಷ್ಮಿನ ನಾನು ಅವ್ರ ತವ್ರ ಮನೆಗೂ ಕೂಡ ಕಳ್ಸಲ್ಲ. ಯಾರ ಅಪ್ಪ ಅವನೂ ಇಲ್ಲ, ಯಾರು ಹ್ಞೂ ಇಲ್ಲ. ಇನ್ನು ಮುಂದೆ ಅವಳ ಗಂಡ ನಾವೇ, ಅಪ್ಪ ಅಮ್ಮ ಎಲ್ಲ ನಾವೇ ಅಷ್ಟೇ. ಅವಳಿಗೆ ಯಾವ ತಂಗಿ, ಯಾವ ಅಪ್ಪ ಅಮ್ಮ, ಯಾವ ಕುಲ ಗೋತ್ರನೂ ಇಲ್ಲ, ಎಲ್ಲ ಸತ್ತೋಗಿದ್ದಾರೆ. ಇನ್ನು ಇವ್ರು ಯಾರು ಗೊತ್ತೂ ಇಲ್ಲ. ಇವಳು ನಮ್ಮನೆ ಕಾಲು ಹಿಡ್ದಂಗೆ. ಇವಳೇನಾದರೂ ನಾಳೆ ಬೇಲು ಗೀಲು ತಗೊಂಡು ನಮ್ಮನೆಗೆ ಬಂದರೆ ಅಷ್ಟೇ, ಇವಳಿಗೆ ಬೇಲು ಸಿಗಬಾರ್ದು, ಹಾಗೆ ಮಾಡ್ತೀನಿ ನಾನು. ನಾನು ಯಾರು ಅನ್ಕೊಂಡಿದ್ಯಾ? ದಿವಾನ್ ಅಶೋಕ್ ಒಂದು ತಿಳ್ಕೊಂಬಿಡು, ನನ್ನ ಸೊಸೆ ಅಂತ ನಾನು ನಿನ್ನ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾ ಇದ್ದೆ. ಇನ್ನು ಮುಂದೆ ಆ ಮರ್ಯಾದೆ ನೀನು ಇಟ್ಕೊಂಡಿಲ್ಲಮ್ಮ, ಇಟ್ಕೊಂಡಿಲ್ಲ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಮಾವ, ನಾನು ನಿಜ ಹೇಳ್ತಾ ಇದ್ದೀನಿ, ನೀವಾದ್ರೂ ನಂಬಿ ಮಾವ. ಇದಕ್ಕೆಲ್ಲ ಕಾರಣ ಈ ಡಾಕ್ಟ್ರೇ. ನಂದೇನು ತಪ್ಪಿಲ್ಲ, ನಂದೇನು ತಪ್ಪಿಲ್ಲ ಮಾವ, ಪ್ಲೀಸ್ ಮಾವ.
ಅಪ್ಪ, ಇಲ್ಲಿ ನಿಂತ್ರೆ ಈ ರಾಕ್ಷಸಿ ಏನಾದರೂ ಒಂದು ಸಮಜಾಯಿಸಿ ಕೊಡ್ತಾನೇ ಇರ್ತಾಳೆ. ನಡೀರಿ, ನಾವು ಹೋಗೋಣ.
ರೀ, ನನ್ನ ಮಾತು ನಂಬ್ರಿ, ನಾನು ಬಿಟ್ಟು ನನ್ನ ಮದುವೆ ಆಗ್ಬೇಡ್ರಿ ರೀ. ನಾನು ನಿಮ್ಗೆ ತುಂಬ ಪ್ರೀತಿಸ್ತೇನೆ ರೀ. ರೀ, ನನಗೆ ಮೋಸ ಮಾಡಬೇಡ್ರಿ.
ನಾನು ನಿಂಗೆ ಮೋಸ ಮಾಡತ್ತೀನಿ, ನಾನು ನಿಂಗೆ ಮೋಸ ಮಾಡ್ತಾ ಇದ್ದೀನ? ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿಸ್ದೆ. ನೀನೇ ಅಂದರೆ ನನ್ನ ಜೀವ ಅಂದ್ಕೊಂಡಿದ್ದೆ. ಆದರೆ ನೀನು ನನಗೆ ಮೋಸ ಮಾಡಿ, ಮನೆಯವ್ರಿಗೂ ಮೋಸ ಮಾಡಿ ಮಗುನ ಕೊಂದೆ. ಅದಲ್ಲದೆ ಹಾಂ, ನಿನ್ನ ನಾನಿಲ್ಲ ಸುಳ್ಳು ಹೇಳ್ತಾ ಇಲ್ಲ, ನಾನು ಕೊಲೆ ಮಾಡೋಕ್ಕೆ ಹೋಗಿಲ್ಲ ಅಂತ ಇದೆಯಾ? ಎಷ್ಟು ನೀನು ಇಷ್ಟಪಡ್ತಾ ಇದ್ದೆ. ನಿನ್ನನ್ನು ಪ್ರೀತಿಸಬೇಕು, ನೀನು ಒಲಿಸ್ಬೇಕು, ನೀನು ನಗಿಸ್ಬೇಕು ಅನ್ನೋ ಕಾರಣಕ್ಕೆ ನನಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ದುಡ್ಡು ಹೊಂದಿಸಿ ನಿನಗೆ ಡೈಮಂಡ್ ನೆಕ್ಲೆಸ್ಸು ಅದು ಇದು ಎಲ್ಲ ತಂದು ಕೊಡ್ತಾಯಿದ್ದೆ. ನೀನು ಹೇಳಬೇಕಿತ್ತು ರೀ, ನಂಗೆ ಹಿಂಗಾಗಿದೆ, ನಾವು ಇನ್ನೊಂದು ಮಗು ಮಾಡ್ಕೊಳ್ಳೋಣ, ನಂಗೆ ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂದಿದ್ರೆ ನಾನು ಸುಮ್ಮನೆ ಆಗಿಬಿಡ್ತಿದ್ದೆ. ಅದನ್ನು ಬಿಟ್ಟು ಹಾಂ ಅತ್ತಿಗೆ ಮಗುನೇ, ಹ್ಞೂ ನಮ್ಮ ಅಣ್ಣನ ಮಗುನೇ ಕಣ್ಣು ಹಾಕಿದೆಯಲ್ಲೇ. ಅವರು ರಕ್ತ ಹಚ್ಕೊಂಡು ಹುಟ್ಟಿರೋ ಮಗು ನಮ್ಮ ಮಗು ಆಗುತ್ತೇನೆ, ನಮ್ಮ ಮಗು ಆಗುತ್ತಾ? ಅವರಿಬ್ಬರು ಪ್ರೀತಿಯಿಂದ ಸಂಕೇತ ಅದು, ಅದು ನಮ್ಮ ಮಗು ಆಗುತ್ತೇನೆ. ನಮ್ಮ ಪ್ರೀತಿಯ ಸಂಕೇತವಾಗಿ ನಮ್ಮ ಮಗು ಇರ್ತಿರ್ಕಿಲ್ವ? ಏಕೆ ನಮ್ಮ ಮಗು ಆಗಬೇಕು ಅನ್ನೋ ನಿಂಗೆ ಇಷ್ಟನೂ ಇಲ್ವಾ? ಯಾಕೆ ಹೀಗೆ ಮಾಡಿದೆ, ಯಾಕೆ ಹೀಗೆ ಮಾಡಿದೆ? ನನ್ನ ಪ್ರೀತಿಗೆ ಮೋಸ ಮಾಡಿದೆ ನೀನು, ಪ್ರೀತಿನ ಕೊಂದುಬಿಟ್ಟೆ ನೀನು, ನನ್ನನ್ನು ನರಳೋ ಹಾಗೆ ಮಾಡಿದೆ ನೀನು. ಆವಾಗ ಆರು ತಿಂಗಳು ಬಿಟ್ಟು ಹೋದೆ. ಈಗ ಸಾಯೋವರೆಗೂ ನಿನ್ನನ್ನು ನಾನು ಮರಿಬಾರ್ದು ಆ ರೀತಿ ಶಿಕ್ಷೆ ಕೊಟ್ಬಿಟ್ಟೆ. ಆದರೆ ಒಂದು ತಿಳ್ಕೊಳ್ಳೆ, ನಾನು ನಿನಗಿಂತ ಚೆನ್ನಾಗಿರೋ ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗಿ ನಿನ್ನ ಮುಂದೆ ಸುತ್ತಾಡಲಿಲ್ಲ, ನನ್ನ ಹೆಸರು ರಾಜುನೇ ಅಲ್ಲ. ನನ್ನನ್ನು ಈಗ ಅಳುವಾಕೆ ಮಾಡ್ತಾಯಿದ್ದೀಯಲ್ಲ, ನೀನು ಪ್ರೀತಿ ಮಾಡಿದ್ದಕ್ಕೆ ನಾನು ಈ ಕಣ್ಣೀರು ಹಾಕ್ತಾಯಿದ್ದೀನಿ. ಹ್ಞೂ, ಯಾಕಾರು ಇಂಥ ಹೊಲಸು ಹೆಂಗಸನ್ನು ಪ್ರೀತಿ ಮಾಡಿದ್ನು ಅಂತ. ಥೂ ನಿನ್ನ, ಸಾಕಾಗೋಯ್ತು ನನಗೆ ನಿನ್ನ ಕಟ್ಕೊಂಡಾಗಿಂದ ಅದು ಇದು ಇದು ಅದು ಅಂತ. ನಮ್ಮಣ್ಣ ನೋಡು, ಕುಡಿದು ಮೋರಿ ಮೋರಿ ಅಲ್ಲಿ ಇಲ್ಲಿ ಬೀಳ್ತಾ ಇದ್ದ. ಮದುವೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ನಮ್ಮಮ್ಮ ಅಂದ್ಲು. ನಾವು ಮದುವೆ ಮಾಡಿ ಆ ಹುಡುಗಿ ಜೀವನ ಹಾಳು ಮಾಡಬೇಡ ಅಂತ ನಾನಂದೆ. ಆದರೆ ಮದುವೆ ಆದಮೇಲೆ ಲಕ್ಷ್ಮಿ ಅತ್ತಿಗೆ ಬಂದಮೇಲೆ ನಮ್ಮ ಅಣ್ಣ ಎಷ್ಟು ಸುಧಾರಿಸ್ದ. ಹುಡುಗಿರ ಚಟ ಬಿಟ್ಟ, ಇಸ್ಪೇಟ್ ಆಡೋದು ಬಿಟ್ಟ, ಕುಡಿಯೋದು ಬಿಟ್ಟ, ಎಲ್ಲ ಬಿಟ್ಟು ಈಗ ಹೆಂಡ್ತಿನೇ ಜೀವ, ಕೆಲಸನೇ ಸರ್ವಸ್ವ ಅಂತ ಇದ್ದಾನೆ ಅಂತ ನಮ್ಮ ಅತ್ತಿಗೆ, ನಮ್ಮ ಮನೆ ದೇವತೆ ಅವಳು. ನಮ್ಮ ತಂಗಿ ಎಷ್ಟು ಕೆಟ್ಟವಳಿದ್ಲು, ಅವಳ ಚಲೋ ಮಾಡಿದ್ರು ಎಲ್ಲ. ನಮ್ಮಮ್ಮ ಅವಳನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ಅವ್ರ ಕಂಡ್ರೆ ಆಗೋ ಥರ ಲಕ್ಷ್ಮಿ ಅತ್ತಿಗೆ ಮಾಡಿದ್ಲು. ಹಾಂ, ಎಲ್ಲ ಮಾಡಿ ನಿನಗೂ ಒಂದು ಕೆಲಸ ಹಚ್ಚದೆ ಮನೇಲಿ ಎಲ್ಲ ತಾ ಮಾಡ್ತಿದ್ಲು. ಅಂಥ ದೇವತೆ ಮೇಲೆ ಕಣ್ಣು ಹಾಕ್ಬಿಟ್ಟೆಲ್ಲ ನೀನು, ಅವ್ರನ್ನೇ ಕೊಲೆ ಮಾಡೋಕ್ಕೆ ಹೋದೆಲ್ಲ. ಅವರು ದೇವರು ಕಣೆ, ದೇವರು, ಎರಡನೇ ಜನ್ಮದ ದೇವರು ನನಗೆ. ಒಂದು ಫಸ್ಟು ದೇವರು, ಆಮೇಲೆ ನಮ್ಮ ಅತ್ತಿಗೆ ದೇವರು, ತಾಯಿ ದೇವರು, ಇಷ್ಟೇ ನನಗಿರೋದು. ಇನ್ನು ಮುಂದೆ ನಾನು ತೋರಿಸ್ತೀನಿ ಕಣೆ ನೀನು. ಒಳ್ಳೆ ಹುಡುಗಿನ ಮದುವೆ ಆಗಿ ಅವಳ ಜೊತೆ ಸುತ್ತಾಡಿದ್ರೆ ನೀನು ನೋಡ್ತಾ ಇದ್ದರೆ ಅಲ್ಲೇ ನಿನ್ನ ಹೊಟ್ಟೆಲಿ ಹುಳ ಬೀಳಬೇಕು. ಇಲ್ಲೂ ಬರ್ತೀನಿ ಕಣೆ, ಇಲ್ಲೂ ಬರ್ತೀನಿ. ಬಂದು ಟೇಷನ್ ಒಳಗೆ ಇವ್ರದ್ದೆಲ್ಲನೂ ಭೇಟಿಯಾಗಿ ನನ್ನ ಹುಡುಗಿನ ತೋರಿಸಿ ಹೋಗ್ತೀನಿ. ಬರಲಾ?
ರೀ ರೀ.
ಹ್ಞೂ, ನಮ್ಮ ಕೇಸ್ ಒಳಗೆ ನಾವು ಸಕ್ಸಸ್ ಆದ್ವಿ ಇವರಿಬ್ಬರನ್ನು ಹಿಡಿದು. ಇನ್ನು ಇವರಿಬ್ಬರನ್ನು ಕೋರ್ಟ್ಗೆ ಒಪ್ಪಿಸ್ಬೇಕು. ಸರಿ, ನಾನು ಊಟದ ಟೈಮ್ ಆಯಿತು, ನಾನು ಬರ್ತೀನಿ, ನೀವು ಊಟ ಮಾಡ್ಕೊಂಡು ಬರೋಗ್ರಿ.
ಸರಿ ಸರಿ. ಓಯ್ ಹೊಲಸ್ ಡಾಕ್ಟ್ರ, ನಿನ್ನ ಬಾಯಾಗ ನನ್ನ ಶಗನ ಹಾಕ್ಲಿ. ನಿನ್ನ ಮಾತು ಕೇಳಿ ನನ್ನ ಜೀವನನೇ ಹಾಳಾಗೋಯ್ತು. ಹೊಟ್ಟಿಗೇನು ಎಲ್ಲಿ ತಿಂತೀಯೋ? ಹಾಂ, ನನ್ನ ಜೀವನ ಹಾಳು ಮಾಡಿಬಿಟ್ಟೆಲ್ಲೋ ನೀನು ಡಾಕ್ಟ್ರು.
ಏ ಹೊಗೆ ಹುಚ್ಚು ನಾಯಿ, ನೀನು ಒಂದು ಹೆಣ್ಣೇನೆ. ನಿನ್ನ ಸಂಬಂಧ ನನ್ನ ಮಕ್ಕಳ ನನ್ನ ಹೆಂಡ್ತಿನ ಬಿಟ್ಟು ನಾನು ಇಲ್ಲಿ ಬಂದು ಜೈಲಲ್ಲಿ ಕೊಳೆಯೋಗಾಯ್ತು. ನಿನ್ನನ್ನು ಸುಮ್ಮನೆ ಬಿಡದಲೆ ರಾತ್ರಿ ಮಕ್ಕೊಂಡಾಗ ಕುತ್ಕೆನೇ ಚಿಕ್ತೀನಿ.
ನೀನು ನನ್ನ ಕುತ್ತಿಗೆ ಹೆಚ್ಕೋತಾನ, ನಾನೇನು ಕಡಲೆಪುರಿ ತಿಂತಾ ಇರ್ತೀನ? ನಾನು ನಿನ್ನ ಚಂಡೆ ಮುರಿತೀನಿ ಅದನ್ನ, ಟಕಳು ಚೆಂಡು.
ನನ್ನೇ ಟೆಕ್ಳು ಅಂತೀನಿ ರಾಕ್ಷಸಿ.
ನಾನೇ ರಾಕ್ಷಸಿ ಅಂತೇನೋ, ಹಂದಿ ಅಂತಾನ?
ಜಾಸ್ತಿ ಮಾತಾಡ್ತಾ ಇದೀಯಾ ನೋಡು, ಆಮೇಲೆ ಹಾಂ ಕಿಶೆದಲ್ಲಿ ಕೆಲವು ಇಂಜೆಕ್ಷನ್ಗಳು ಇಟ್ಕೊಂಡ್ಬಂದಿದ್ದೀನಿ, ಚುಚ್ಚು ಬಿಡ್ತೀನಿ.
ಇಂಜೆಕ್ಷನ್?